हाँ जी कोई युद्ध या कोई षड्यंत्र की संभावना भारत के साथ भारत के साथ कोई भी अभी तो नहीं है सत्ताईस तक हो सकता है जी भगवान और विश्वगुरु बनने की विश्व विश्वगुरु बनने के लिए अट्ठाईस से बत्तीस के बीच में भारत विश्व गुरु बन जाए जी भगवान और भगवान लोकसभा जो चुनाव होने वाला है उसमें सीटों के बारे में सीटों के बारे में तीन बीजेपी की ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರ ಅಥವಾ ಇಂಡಿಯಾ ಅಲಯನ್ಸ್ ಹೊಸ ಕ್ರಾಂತಿಯನ್ನ ಮಾಡಿ ಹೆಚ್ಚಿನ ಸೀಟ್ ಗೆಲ್ಲುತ್ತಾ ಈ ಚರ್ಚೆ ದೇಶಾದ್ಯಂತ ನಡೀತಾ ಇರುವಾಗ ಒಂದಷ್ಟು ಜನರು ಯಾರ್ಯಾರೆಲ್ಲ ಪ್ರಿಡಿಕ್ಷನ್ಸ್ ಮಾಡ್ತಾರೋ ಯಾರ್ಯಾರೆಲ್ಲ ಚುನಾವಣಾ ಬಗ್ಗೆ ಯಾರ್ಯಾರು ಎಲ್ಲ ಚುನಾವಣೆ ನಂತರ ಎಷ್ಟು ಸ್ಥಾನಗಳನ್ನು ಯಾವ ಪಕ್ಷ ಗೆಲ್ಬಹುದು ಅಂತ ಹೇಳ್ತಾರೋ ಅದನ್ನು ಚರ್ಚೆ ಮಾಡ್ತಾ ಇದ್ರೆ ಮತ್ತೊಂದಷ್ಟು ಜನ ಜ್ಯೋತಿಷ್ಯದ ಮೊರೆ ಹೋಗಿದ್ದಾರೆ ಅದೇ ರೀತಿ ಇಲ್ಲಿ ಜ್ಯೋತಿಷಿಯೊಬ್ಬರು ಅಂದರೆ ಮೈ ಮೇಲೆ ದೇವ್ರು ಬರೋದು ಈ ಥರ ಹೇಳ್ತಾರಲ್ಲ ಆ ರೀತಿಯ ವ್ಯಕ್ತಿಯೊಬ್ಬರು ಮುಂದಿನ ಈ ಚುನಾವಣಾ ಫಲಿತಾಂಶದ ದಿನ ಎಷ್ಟು ಸ್ಥಾನಗಳನ್ನು ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಬರಬಹುದು ಅಂತ ಹೇಳಿದ್ದಾರೆ ಇದನ್ನು ನೋಡಿದ ನಂತರ ಬಿ ಜೆ ಪಿ ಕಾರ್ಯಕರ್ತರು ಹಾಗೆ ಅಭಿಮಾನಿಗಳು ಫುಲ್ ಖುಷ್ ಆಗಿದ್ದಾರೆ ಮುನ್ನೂರ ಐವತ್ತರ ನಂತರ ನಾನೂರ ಇಪ್ಪತ್ತರವರೆಗೂ ಎಷ್ಟು ಸೀಟ್ಗಳು ಬೇಕಾದರೂ ಬಿ ಜೆ ಪಿಗೆ ಬರಬಹುದು ಅಂತ ಇಲ್ಲಿ ಪ್ರೆಡಿಕ್ಷನ್ ಮಾಡಲ್ಲ ಅಂದ್ರೆ ಇಲ್ಲಿ ಜ್ಯೋತಿಷಿ ಹೇಳಿರುವಂಥದ್ದು ಒಂದಷ್ಟು ಪಾಸಿಟಿವ್ ಅನ್ನಿಸ್ತಾ ಇದೆ ಈ ಮೂಲಕ ಬಿ ಜೆ ಪಿ ಮತ್ತೊಮ್ಮೆ ಅದು ಕೂಡ ಅಬ್ಕಿ ಬಾರ್ ಪಾರ್ ಅಂತ ಹೇಳ್ತಾ ಇರುವಂಥ ಮೋದಿ ಆ ಘೋಷ ವರ್ಕೌಟ್ ಆಗ್ತಾ ಇದೆಯಾ ಅಷ್ಟೊಂದು ದೊಡ್ಡ ಪರಿಣಾಮ ಆಗಿ ಮತ್ತೊಮ್ಮೆ ಬಿ ಜೆ ಪಿ ನಾನೂರು ಪ್ಲಸ್ ಸೀಟ್ಸ್ ಜೊತೆ ಅಟ್ಲೀಸ್ಟ್ ಮುನ್ನೂರ ಎಪ್ಪತ್ತು ಬಿ ಜೆ ಪಿ ಸ್ವಂತ ಬಲದ ಮೇಲೆ ಗೆಲ್ಲುತ್ತಾ ಇದೆಲ್ಲದಕ್ಕೂ ಕೂಡ ಈ ಜ್ಯೋತಿಷ್ಯ ಆದರೂ ನಿಜ ಆಗಲಿ ಈ ಗುರು ಹೇಳ್ತಾ ಇರುವಂಥ ಮಾತು ನಿಜ ಆಗಲಿ ಅಂತ ಬಿ ಜೆ ಪಿಯ ಕಾರ್ಯಕರ್ತರು ಕೇಳ್ಕೊತಾ ಇದ್ದಾರೆ ಒಬ್ಬೊಬ್ಬರು ಒಂದೊಂದು ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಕಾಂಗ್ರೆಸ್ ಪರವಾಗಿ ಕೂಡ ಒಂದಷ್ಟು ಸಮೀಕ್ಷೆಗಳು ಬಂದಿದ್ರೆ ಇನ್ನೊಂದಷ್ಟು ಸಮೀಕ್ಷೆಗಳು ಬಿ ಜೆ ಪಿ ಪರವಾಗಿ ಬಂದಿವೆ ಎಲ್ಲೂ ಕೂಡ ಬಿ ಜೆ ಪಿ ಗೆಲ್ಲೋದಿಲ್ಲ ಅಂದರೆ ಇನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಸೀಟ್ಗಳನ್ನು ಬಿ ಜೆ ಪಿ ಗೆದ್ದೇ ಗೆಲ್ಲುತ್ತೆ ಅಂತ ಬಹುತೇಕ ಸಮೀಕ್ಷೆಗಳು ಹೇಳ್ತಾ ಇದ್ದರೆ ಬಿ ಜೆ ಪಿಯ ಕನಸು ನಾನೂರು ಇದೆಯಲ್ಲ ಇದು ಕಷ್ಟ ಅಂತ ಹೇಳಲಾಗ್ತಾ ಇದೆ ಆದರೆ ಈ ಭವಿಷ್ಯವನ್ನು ಹೇಳುವಂಥ ಈ ಗುರು ಮಾತ್ರ ತರಕಾರಿ ಬೆಲೆಯಿಂದ ಹಿಡಿದು ಪೆಟ್ರೋಲ್ ಬೆಲೆ ಆಗ್ಬೋದು ಇದೆಲ್ಲ ಎಷ್ಟರ ಮಟ್ಟಿಗೆ ಹೋಗ್ಬೋದು ಅನ್ನೋದನ್ನು ತಮ್ಮ ಅಂತರ್ಶಕ್ತಿಯಿಂದ ಹೇಳ್ತಾ ಇರುವಂಥದ್ದು ಹಾಗಾಗಿ ಜನ ಇದನ್ನ ಜೆ ಬಿಜೆಪಿ ಮತ್ತೊಮ್ಮೆ ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಅಭಿಮಾನಿಗಳು ಮತ್ತೊಮ್ಮೆ ಬಿಜೆಪಿ ಭರ್ಜರಿ ಬಹುಮತದ ಜೊತೆ ಅಧಿಕಾರಕ್ಕೆ ಬರುತ್ತೆ ಅಂತ ಖುಷಿಯಿಂದ ಕನಸುಗಳನ್ನ ಕಾಣ್ತಾ ಇದ್ದಾರೆ और श्यो सत्तर वाणी जय श्री राम भगवान मुझे कुछ चीजें पूछी थी देश हित में आ, कोई युद्ध या कोई षड्यंत्र की संभावना भारत के साथ भारत के साथ कोई भी अभी तो नहीं है सत्ताईस तक हो सकता है जी भगवान और विश्वगुरु बनने की राह गुरु बनने के लिए अट्ठाईस से बत्तीस के बीच में भारत विश्व गुरु बन जाए भगुण। और भगवान लोकसभा जो चुनाव होने वाला है उसमें सीटों के बारे में सीटों के बारे में तीन बीजेपी की और एनडीए की मेरा को चार सौ बाईस जी भगवान और नहीं। नहीं। भारत में कोई बीमारी कोई आपदा आने की संभावना भगवान भारत में और, और श्यो सितंबर में एक आएगा नहीं। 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 वो आएगा वायरल के रूप में पेट में दर्द होगा उल्टी भी हो सकती है उसमें और काले आएंगे और कोई चले जाएंगे कोई रुक जाएंगे साइंस के पास कोई इलाज नहीं होगा प्राकृतिक आपदा प्राकृतिक आपदा